Hi friends, welcome back to Deepika K Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ನಾನು ಪ್ರೀವಿಯಸ್ ವಿಡಿಯೋಗಳಲ್ಲಿ ನಮ್ಮ ನಾದಿನಿ ಮನೆಗೆ ಹೋಗಿದ್ದೆ. ಆ 2 ದಿನದ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೆ. ಇನ್ನೊಂದು ಏನು ಬೇಜಾರಾಯ್ತಂದರೆ, ಆ ಫಸ್ಟ್ ಡೇ ಅಪ್ಲೋಡ್ ಮಾಡಿದ್ನಲ್ಲ ಆ ವಿಡಿಯೋ. ಸೊ ಆ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲಿ ನನ್ನ ಮಗ ಸಣ್ಣ ಪುಟ್ಟ ಅಂದರೆ ಈ ಆನೆ ಪಟಾಕಿ, ಚಿನ್ಕುಳ್ಳಿ ಪಟಾಕಿ, ಕೃಷ್ಣ ಚಕ್ರ, ಈ ಥರ ಒಂದು ಮೂರು ಸಣ್ಣ ಸಣ್ಣವು ಪಟಾಕಿಗಳು ಹಚ್ಚಿದ್ದ. ಸೊ ಅದನ್ನು ಹಾಗೆ ಸಿಂಪಲ್ಲಾಗಿ ವಿಡಿಯೋ ಮಾಡ್ಕೊಂಡು ಹಾಕ್ಬಿಟ್ಟಿದ್ದೆ. ಸೊ ಅದನ್ನು ಕಮ್ಯುನಿಟಿ ಗೈಡ್ಲೈನ್ಸ್ ವಾರ್ನಿಂಗ್ ಅಂತ ಹೇಳಿ ವಿಡಿಯೋನ ಲಾಕ್ ಮಾಡಿಬಿಟ್ಟಿದ್ದಾರೆ. ಸೊ ಹಂಗಾಗಿ ಆ ವಿಡಿಯೋನ ನೋಡ್ಲಿಕ್ಕೆ ಆಗ್ತಿಲ್ಲ. ಅದಿನ್ನೂ ಆ ವಿಡಿಯೋ ಅಪ್ಲೈ ಆಗೋಕ್ಕೆ ಇನ್ನೂ 90 ದಿವಸ ಬೇಕಂತೆ. ತುಂಬಾ ಬೇಜಾರಾಯಿತು, ಮೂಡ್ ಆಫ್ ಆಗೇ ಹೋಯಿತು. ಇನ್ನೇನು ಮಾಡೋದು ಬಿಡು ಅಂದ್ಬಿಟ್ಟು ಸುಮ್ಮನಾದೆ. ಹಾಗೆ ಮಾನ್ಯ ಅದಾದಮೇಲೆ ಇನ್ನು ನಮ್ಮ ಮನೆಗೆ ನಾನು ಸೋಮವಾರನೇ ಬಂದೆ, ಅಂದರೆ 3, 3:30 ಅನ್ಕೋತೀನಿ. ಬಸ್ ಸಿಕ್ತು. ಸೊ ಬಸ್ಸಿಗೆ ಬಂದೆ. ಬಂದು ಬಟ್ಟೆ ಎಲ್ಲ ಒಗಿಲಿಕ್ಕಾಗಿಲ್ಲ ಫ್ರೆಂಡ್ಸ್. ಹಂಗಾಗಿ ಇನ್ನೇನು 3:30ಲಿ ಒಗೆಯೋದು, ಅಲ್ಲದೆ ನೀರು ಬೇರೆ ಬಿಟ್ಟಿರಲಿಲ್ಲಂತೆ ನಾನು ಹೋಗಿದ್ದು ಒಂದೆರಡು ದಿವಸದಲ್ಲಿ. ಹಾಗಾಗಿ ನಾನು ಬಟ್ಟೆ ಎಲ್ಲ ಒಗಿಲಿಲ್ಲ. ಮಾರನೇ ದಿನ ಅಂದರೆ ಮಂಗಳವಾರ ಬಟ್ಟೆ ಒಗಿತಾ ಇದ್ದೀನಿ. ಸೊ ನನ್ನ ಮಗಂಗೆ ವೀಡಿಯೋ ಮಾಡ್ಲಿಕ್ಕೆ ಕೊಟ್ಟಿದ್ದೆ. ಅವನ ಫ್ರೆಂಡಲ್ಲಿ ಸೈಕಲ್ಲಿಗೆ ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೆ, ಏನೋ ಡಿಸೈನ್ ಮಾಡ್ಕೊಂಡಿದ್ದಾನೆ ಅಂತ. ಈಗ ಮತ್ತಿನ್ನೇನೋ ಮಾಡೋಕ್ಕೆ ಮಾಡಿಕೊಡ್ತೀನಿ ಅಂತೇಳಿ ಅವ್ನ ಫ್ರೆಂಡು ಸೈಕಲ್ ಹಿಡ್ಕೊಂಡು ಕೂತಿದ್ದ. ಹಾಗೆಯೇ ನನ್ನ ಹಸ್ಬೆಂಡ್ ಏನೋ ಕೆಲಸ ಇತ್ತಂತೆ, ಸೊ ಹಂಗಾಗಿ ಅಲ್ಲಿ ಪರ್ಮಿಷನ್ ತೊಗೊಂಬಂದಿದ್ರು ಅವರು. ನನ್ನ ಹತ್ರ ಹಾಗೆ ಟಿಫನ್ ಕ್ಯಾರಿಯರ್ ತೊಗೊಂಡೋಗಿದ್ರಲ್ಲ ಬೆಳಗ್ಗೆ, ಸೊ ಅದನ್ನು ಹೇಗೂ ಮತ್ತೆ ಅವ್ರು ಬರೋದೇ ಸಂಜೆ 6, 6:30 ಆಗೋಗುತ್ತೆ. ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿರ್ತಾಳೆ ಅಂದ್ಬಿಟ್ಟು ಅವರು ಪಾಪ ಟಿಫನ್ ಕ್ಯಾರಿಯರ್, ಖಾಲಿ ಟಿಫನ್ ಕ್ಯಾರಿಯರ್ ತೊಗೊಂಬಂದಿದ್ರು. ಸ್ವಲ್ಪ ಗೊಜ್ಜು ಉಳ್ಕೊಂಡಿತ್ತಂತೆ. ಏನು ಮಾಡೋದಮ್ಮ ಚೆಲ್ಲ ಅಂದರು. ಏನು ಮಾಡ್ತೀಯ ಚೆಲ್ರಿ, ಚೆಲ್ಲಿದ್ರಾಯ್ತು ಬಿಡ್ರಿ ಅಂತ ಅಂದೆ. ಸೊ ಹಂಗಾಗಿ ಸರಿ ಅಂತ ಹೇಳ್ಬಿಟ್ಟು ಅವರು ಕೂಡ ಡ್ಯೂಟಿಗೆ ಹೊರಟ್ರು. ಯಾವುದೋ ಅವರ ಡ್ಯೂಟಿ ಕೆಲಸದ ಮೇಲೆ ಬಂದಿದ್ರಂತೆ. ಸೊ ಹಂಗಾಗಿ ಹಾಗೆ ಟಿಫನ್ ಕ್ಯಾರಿಯರು ತಂದು ಕೊಟ್ಟೋದ್ರು. ನಾನು ಹೋಗುವಾಗ ಶನಿವಾರ ದಿನ ವಾರ ಆಗಿದ್ದರಿಂದ ಬಟ್ಟೆ ಎಲ್ಲ ಒಗಿಲಿಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಅದೊಂದು 2-3 ಜೊತೆ ಉಳ್ಕೊಂಡಿತ್ತು. ನನ್ನ ಹಸ್ಬೆಂಡ್ ಕೂಡ ಸ್ನಾನ ಮಾಡಿಲ್ಲ ಬಿಚ್ಚಾಕಿದ್ರು. ಸೊ ಆ ಬಟ್ಟೆ ಎಲ್ಲನೂ ಕೂಡ ಒಗ್ಕೊಂಡೆ, ಒಗ್ದಾಯಿತು. ಆಮೇಲೆ ಫೈನಲಿ ಬಟ್ಟೆ ಒಣಗಾಕುವಾಗ ನೋಡಿದೆ, ಎಷ್ಟೇ ಚೆಕ್ ಮಾಡಿ ಹಾಕಿದ್ರು ಯಾವ ಬಟ್ಟೆ ಕಲರ್ ಬಿಡುತ್ತೆ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ದು ವೈಟ್ ಕಲರ್ ಶರ್ಟಿಗೆ ಯೆಲ್ಲೋ ಕಲರ್ ಥರ ಬಣ್ಣ ಆಗಿಬಿಟ್ಟಿದೆ. ಇನ್ನು ನನ್ನ ಹಸ್ಬೆಂಡ್ ನೋಡಿದ್ರು ಅಂದರೆ ನನ್ನ ಕತೆ ಮುಗೀತು, ಸುಮ್ಮನೆ ಬೈತಾರೆ ಅವರು. ಸೊ ಅದು ಕಲರ್ ಶರ್ಟ್ ಆದರೆ ಹೇಗೋ ನಡೆದೋಗ್ತಿತ್ತು, ವೈಟ್ ಶರ್ಟ್ ಅಲ್ವಾ, ಸೊ ಹಂಗಾಗಿ ಕಲರ್ ಇದಾಗ್ಬಿಟ್ಟಿತ್ತು. ಸೊ ಬಟ್ಟೆ ಎಲ್ಲ ಒಗ್ದಾಕಿ ಒಣಗಾಕ್ತೆ. ಅದಾದಮೇಲೆ ಸ್ವಲ್ಪ ಸಾಂಬಾರು ಇರಲಿಲ್ಲ, ಸೊ ಅಡುಗೆ ಮಾಡಬೇಕಾಗಿತ್ತು. ಫ್ರಿಜ್ಜಲ್ಲಿ ನೋಡಿದೆ ಕಾಯಿ ಬೇರೆ ಖಾಲಿಯಾಗಿತ್ತು. ನನ್ನ ಹಸ್ಬೆಂಡ್ ಇದ್ದರೆ ಪಾಪ ಅವರೇ ಸುಲ್ಕೊಡ್ತಾರೆ, ಅವರಿಲ್ಲ ಅಂದರೆ ನಾನೇ ಸುಲ್ಕೊತೀನಿ. ಮಿಷಿನಲ್ಲಾದರೂ ಸುಲಿತೀನಿ, ಇಲ್ಲ ಮಚ್ಚಲ್ಲಾದರೂ ಸುಲಿತೀನಿ. ನಾನು ಎರಡರಲ್ಲೂ ಕಲ್ತ್ಕೊಂಡಿದ್ದೀನಿ. ಸೊ ಮಚ್ಚಲ್ಲಾದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ನಾನು ಈ ಮಿಷಿನಲ್ಲೇ ಸುಲ್ಕೊತೀನಿ. ಮಿಷಿನಲ್ಲಿ ಸುಲಿದ್ರೆ ಪೂಜೆಗೆ ಏನಾದ್ರು ಸುಲಿದೆ ಅಂದರೆ ಜುಟ್ಟೆಲ್ಲ ಬಿಡ್ತೀನಿ, ಹಿಂದೆಗಡೆ ತೆಂಗಿನಕಾಯಿ ಜುಟ್ಟೆಲ್ಲನೂ. ಮಾಮೂಲಿ ಮನೆಗೆ ಅಡುಗೆಗೆ ಅಂದರೆ ಆ ಜುಟ್ಟೆಲ್ಲ ಏನೂ ಬಿಡಲ್ಲ, ಎಲ್ಲ ನೀಟಾಗಿ ನಾನೇ ಕಿತ್ತಾಕ್ಬಿಡ್ತೀನಿ. ಅದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಯಾರಾದ್ರು ಗೊತ್ತಿರೋರಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ನಾನು ಏನಕ್ಕಪ್ಪ ಅಂದರೆ ಜುಟ್ಟು ಕಾಯಿ ತುರಿಯುವಾಗೆಲ್ಲ ಫುಲ್ಲು ಆ ತಟ್ಟೆಗೆಲ್ಲ ಹಾಗೆ ಉದುರುತ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಅಡುಗೆಗೆ ಏನಾದ್ರು ಕಾಯಿ ಸುಲ್ಕೊಂಡ್ರೆ ನೀಟಾಗಿ ಆ ಜುಟ್ಟೆಲ್ಲನೂ ಕಿತ್ತಾಕ್ಬಿಡ್ತೀನಿ ಹಾಗೇ. ಸೊ ಹಂಗೆ ಕಾಯೆಲ್ಲ ಸುಲ್ಕೊಂಡೆ, ಮಿಷಿನಲ್ಲೂ ಧೂಳೆಲ್ಲ ಇರುತ್ತಲ್ಲ ಕಾಯ್ದು, ಸೊ ಕೊಡಗ್ಬಿಟ್ಟು ನನಗೆ ಆ ತೆಂಗಿನಕಾಯಲ್ಲಿ ಎಳನೀರಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಏನು ಮಾಡಿದೆ, ಹಾಗೆ ಅದು ಎಲ್ಲ ಸುಲಿದಾಗಿತ್ತಲ್ಲ, ಸೊ ಅಲ್ಲೇ ಕುತ್ಕೊಂಡು ತೆಂಗಿನಕಾಯಿನೂ ಒಡ್ಕೊಂಡು ನೀರು ಕುಡ್ದ್ಬಿಟ್ಟು ನೋಡಿಕೊಂಡು ಮತ್ತಿನ್ನು ಮತ್ತೆ ಒಳಗೆ ಹೋದೆ. ನನ್ನ ಮಗ ಟ್ಯೂಷನಿಗೆ ಟೈಮ್ ಬೇರೆ ಆಗಿತ್ತು. ಸೊ ಟ್ಯೂಷನಿಗೆ ರೆಡಿ ಆದ್ನ ಏನು ನೋಡೋಣ ಅಂತೇಳಿ ಹಾಗೆ ಒಳಗೋದೆ. ನನ್ನ ಹಸ್ಬೆಂಡ್ ಇದ್ದರೆ ನಾನು ಕಾಯಿ ಸುಲಿಯೋಕೆ ಹೋಗಲ್ಲ, ಪಾಪ ಅವರೇ ಸುಲ್ಕೊಟ್ಬಿಡ್ತಾರೆ. ಅವರಿಲ್ಲ ಅಂದಾಗಲೂ ನಾವು ಸುಲ್ಕೊಂಡು ನಮ್ಮ ಕೆಲಸಗಳು ಏನಿರುತ್ತೋ ಅದು ನಾವು ಮಾಡ್ಕೋಬೇಕಲ್ಲ. ಸೊ ಹಂಗಾಗಿ ನನ್ನ ಕೆಲಸ ನಾನು ಮಾಡಿಕೊಂಡೆ. ಹಾಗೆ ಒಡೆದಾದ್ಮೇಲೆ ಕೂಡ ಕಾಯಿದು ಇದೆಲ್ಲ ಇತ್ತು, ಜುಂಗೆಲ್ಲ ಸ್ವಲ್ಪ ಸೈಡಲ್ಲಿ. ಸೊ ಅದನ್ನೆಲ್ಲ ಹಾಗೆ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಇಲ್ಲಾಂದರೆ ಕಾಯಿ ತುರಿದಾಗೆಲ್ಲ ಪ್ಲೇಟೊಳಗೆ ಧೂಳೆಲ್ಲ ಬಿದ್ದುಬಿಡುತ್ತೆ ಕಾಯಿದು ಹಿಂದೆಗಡೆದು. ಸೊ ಹಂಗಾಗಿ ನೀಟಾಗಿ ಧೂಳೆಲ್ಲ ಅಲ್ಲೇ ಒರೆಸ್ಕೊಂಡೆ. ನೆಕ್ಸ್ಟು ನನ್ನ ಮಗ ಏನು ಮಾಡ್ತಾವ್ ನೋಡೋಣ ಅಂತ ಈಗ ಒಳಗೆ ಹೋಗ್ತಾ ಇದ್ದೀನಿ. ಮಗಂಗೆ ಟ್ಯೂಷನಿಗೆ ಟೈಮ್ ಆಯ್ತು ಗೈಸ್, ಹಂಗಾಗಿ ಪಾಪ ಅವ್ನು ಟ್ಯೂಷನಿಗೆ ರೆಡಿ ಆಗ್ತಾ ಇದ್ದಾನೆ. ಹಾಯ್ ಮಾಡು ಮಗ.
ಹಾಯ್.
ಹ್ಞೂ, ಹೊರಡು ರೆಡಿಯಾಗಿ. ಕಸ ಎಲ್ಲ ಗುಡಿಸ್ದೆ. ಸೊ ಅದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಕಸ ಎಲ್ಲ ಗುಡಿಸ್ಕೊಂಡು ಈಗ ಸ್ವಲ್ಪ ಟೀ ಕುಡಿಯೋಣ ಅಂತ ಅನ್ನಿಸ್ತು, ಹಂಗಾಗಿ ಟೀಗೆ ಇಟ್ಕೊಂಡಿದ್ದೀನಿ. ಅಂದರೆ ನಾನೇನು ಯಾವಾಗಲೂ ಕಾಫಿ ಟೀ ಕುಡಿಯಲ್ಲ, ತೀರಾ ಕುಡಿಬೇಕು ಅನ್ನಿಸ್ದಾಗ ಒಂದೊಂದು ಟೈಮ್ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ. ಇನ್ನು ಯಾವಾಗಲೂ ಡೈಲಿ ಪದೇ ಪದೇ ನಾವೇನು ಟೀ ಮಾಡಲ್ಲ, ನಾನೇನು ಟೀ ಮಾಡಲ್ಲ. ಈಗ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ. ಅಂದರೆ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿತಿದ್ದೆ, ಅಂದರೆ ಮಧ್ಯ ಮಧ್ಯೆ ಎಲ್ಲ ಏನು ಕುಡಿತಿರ್ಲಿಲ್ಲ. ಸೊ ಈಗ ಒಂದು 5 to 6 ಮಂತಿಂದ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಅಂದರೆ ಯಾವಾಗಲಾರು ಬೇಕು ಅನ್ನಿಸ್ದಾಗ ಮಾತ್ರ, ಇಲ್ಲ ಯಾರ್ದಾರು ಮನೆಗೆ ಹೋದರೆ ಕೊಡ್ತಾರೆ, ಈಗ ಬೇಡ ಅಂದರೆ ಏನಾದ್ರು ಅನ್ಕೊತಾರೆ ಅಂತೇಳಿ ಅವಾಗ ಒಂದು ಸ್ವಲ್ಪ ಕುಡ್ಕೊತೀನಿ. ಅಷ್ಟು ಬಿಟ್ಟರೆ ಈಗ ಎಮರ್ಜೆನ್ಸಿ ನನಗೆ ಏನಾದ್ರು ಬೇಕು ಅನ್ನಿಸ್ದಾಗ ಮಾತ್ರ ಮಾಡ್ಕೊತೀನಿ ಅಷ್ಟೇ. ಓಕೆ, ಟೀ ರೆಡಿ ಆಯಿತು.
ಓಕೆ ಫ್ರೆಂಡ್ಸ್, ಟೀ ಆದಮೇಲೆ ನನ್ನ ಮಗ ಬಂದ ಟ್ಯೂಷನ್ನಿಂದ. ಸೊ ಅವನ ಹತ್ರ ಮಾತಾಡಿಕೊಂಡು ವಿಡಿಯೋ ಕಂಟಿನ್ಯೂ ಮಾಡೋದೇ ಮರೆತ್ಬಿಟ್ಟೆ. ಇನ್ನು ರಾತ್ರಿ ಊಟ ಎಲ್ಲ ಆದಮೇಲೆ ಬಾಗಿಲು ಕಸ ಎಲ್ಲ ಗುಡಿಸ್ಕೊಂಡು ಹಾಗೆ ಬಾಗಿಲು ನೀರೆಲ್ಲ ಹಾಕ್ಕೊಬೇಕಿತ್ತು. ಬಾಗಿಲು ಕಸ ಅಂದರೆ ಸಂಜೆನೇ ಸ್ವಲ್ಪ ಗುಡಿಸ್ಕೊಂಡಿದ್ದೆ ನೀಟಾಗಿ. ಸೊ ಹಂಗಾಗಿ ಈಗ ಸ್ವಲ್ಪ ನಮ್ಮದು ಒಂದು ಮೇಲೆ ತೆಂಗಿನ ಮರ ಇರೋದ್ರಿಂದ ಅದ್ರದ್ದು ಹೂವು ಎಲ್ಲ ಉದುರ್ತಾ ಇರುತ್ತೆ. ಸೊ ಹಂಗಾಗಿ ಇನ್ನೊಂದು ಸಲ ನೀಟಾಗಿ ಹೂವು ಎಲ್ಲ ಬಿದ್ದಿತ್ತಲ್ಲ, ಸೊ ಅದ್ರ ಕಸ ಗುಡಿಸ್ಕೊತಾ ಇದ್ದೆ. ಏನಕ್ಕಪ್ಪ ರಾತ್ರಿ ಕಸ ಗುಡಿಸಿ ನೀರು ಹಾಕ್ತಿದ್ದೀನಿ ಅಂದರೆ, ನ್ಯೂ ಇಯರ್ ಇರೋದ್ರಿಂದ ಅದು ನಾನು ಅವಾಗಿಂದ ನಾನು ಚಿಕ್ಕವಳಿದ್ದಾಗಿಂದನೂ ನನ್ನ ಅಮ್ಮವ್ರ ಮನೆ ಇದೇ ಪದ್ಧತಿ ಇದ್ದಿದ್ದು. ಸೊ ನಾನು ಇಲ್ಲಿಗೆ ಬಂದಮೇಲೂ ನಾನು ಅದನ್ನೇ ಅಳವಡಿಸ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ರಾತ್ರಿ 12 ಗಂಟೆ ಆಗೋಕ್ಕೂ ಮುಂಚೆಯೇ ನ್ಯೂ ಇಯರ್ ಅಂದರೆ ಓಲ್ಡ್ ಇಯರ್ ಮುಗಿಯೋ ಮುಂಚೆ, ನ್ಯೂ ಇಯರ್ ಬರೋ ಮುಂಚೆ ನಾವು ನೀಟಾಗಿ ಬಾಗಿಲು ಹೊಸ್ಲು ಎಲ್ಲನೂ ಕೂಡ ನೀಟಾಗಿ ತೊಳ್ಕೊಬೇಕು. ಕಸ ಎಲ್ಲ ಗುಡಿಸ್ಕೊಂಡು ನೀಟಾಗಿ ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡು ನೀಟಾಗಿ ಬಣ್ಣ ಎಲ್ಲ ತುಂಬಿಕೊಂಡು, ಇದು ನಮ್ಮ ಮನೆಯಲ್ಲಿ ನಮ್ಮ ಅಮ್ಮವ್ರ ಮನೆ ಸೈಡ್ ಅಂದರೆ ನಮ್ಮ ಅಮ್ಮವ್ರ ಮನೆ ಏರಿಯಾಗಳಲ್ಲಿ ಆಲ್ಮೋಸ್ಟ್ ಏರಿಯಾಗಳಲ್ಲಿ ಅನ್ನೋಕ್ಕಿಂತ ಇನ್ನು bhadravathi ನಲ್ಲೇ ಕೆಲವೊಂದು ಏರಿಯಾಗಳಲ್ಲಿ ಸುಮಾರು ಜನ ಇದನ್ನು ಮಾಡ್ತಾರೆ ಫ್ರೆಂಡ್ಸ್. ಏನಂದರೆ 12 ಗಂಟೆ ಹುಷಾರಾಗೋವರೆಗೂ ಕಾಯಿ 12 ಗಂಟೆ ಹುಷಾರಾಗೋ ಮುಂಚೆ ಬಾಗಿಲೆಲ್ಲ ತೊಳ್ಕೊಂಡು ಬಣ್ಣ ರಂಗೋಲಿ ಎಲ್ಲ ಅವ್ರಿಗೆ ಯಾವ್ಯಾವ ರೀತಿ ರಂಗೋಲಿ ಬರುತ್ತೋ, ಎಷ್ಟು ದೊಡ್ಡ ರಂಗೋಲಿ ಬರುತ್ತೋ ಅದರ ರಂಗೋಲಿಗಳನ್ನೆಲ್ಲ ಬಿಟ್ಬಿಟ್ಟು ಬಣ್ಣ ಎಲ್ಲ ತುಂಬ್ತಾರೆ. ತುಂಬಾ ಚೆನ್ನಾಗಿರುತ್ತೆ.
ಬಟ್ ನಾನಿವತ್ತು ರಂಗೋಲಿಗೇನು ಬಣ್ಣ ತುಂಬ್ತಾ ಇಲ್ಲ, ಸಿಂಪಲ್ಲಾಗಿ ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ ಅಷ್ಟೇ. ಏನಪ್ಪ ಅಂದರೆ ಅಲ್ಲಿ ನೀವೇ ನೋಡ್ದಂಗೆ ಅಲ್ಲಿ ರೋಡಲ್ಲಿ ರೋಡ್ ಲೈಟ್ ಇಲ್ಲ ಫ್ರೆಂಡ್ಸ್. ಆಗಲೇ ಸುಮಾರು ತಿಂಗಳುಗಳೇ ಆಯಿತು ಅವರು ಬಲ್ಪು ಕೆಟ್ಟೋಗಿದೆ. ಕತ್ತಲೆ ಅಂದರೆ ಸಿಕ್ಕಾಪಟ್ಟೆ ಕತ್ತಲೆ ಆಗುತ್ತೆ ನಮ್ಮ ಮನೆ ಹತ್ರ. ಟಾರ್ಚೆಲ್ಲ ಇಟ್ಕೊಂಡು ಬಣ್ಣ ಎಲ್ಲ ತುಂಬಿಸೋದೆಲ್ಲ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಬಣ್ಣ ಎಲ್ಲ ತುಂಬ್ಸೋಕೆ ಹೋಗಲಿಲ್ಲ. ಸಿಂಪಲ್ಲಾಗಿ ರಂಗೋಲಿ ಮಾತ್ರ ಒಂದು ದೊಡ್ಡ ರಂಗೋಲಿ ಬಿಡಿಸ್ಕೊಂಡೆ ಅಷ್ಟೇ. ಸೊ ಈಗ ಬಾಗಿಲೆಲ್ಲ ತೊಳೆದಾದ್ಮೇಲೆ ಇನ್ನು ಹೊಸ್ಲು ಕೂಡ ತೊಳ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಇನ್ನು ಹೊಸ್ಲಿಗೆ ಹಾಗೆ ಅಲ್ಲಿ ಹೊಸ್ಲು ಕೆಳಗಡೆ ಹಾಗೆ ರಂಗೋಲಿ ಬಿಡಿಸ್ಕೊಳ್ಳೋದು ನಮ್ಮ ಅಭ್ಯಾಸ. ಸೊ ಹಾಗೆ ಅದು ಬಿಡಿಸ್ಕೊತಾ ಇದ್ದೀನಿ. ಹೊಸ್ಲಿಗೆ ಬಿಡಿಸಿರೋ ರಂಗೋಲಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಸಿಂಪಲ್ಲಾಗಿ ಬಿಡಿಸ್ಕೊಂಡಿದ್ದೆ ಸೆಂಟ್ರಲ್ಲಿ. ಈ ಹೊಸ್ಲಿಗೆ ನಾನು ಏನೇ ಬಿಡಿಸಿದ್ರು ನನ್ನ ಮಗ ತುಂಬಿಕೊಂಡೇ ಓಡಾಡ್ತಾನೆ ಫ್ರೆಂಡ್ಸ್, ಅದೆಲ್ಲ ಅಳಿಸೇ ಹೋಗಿರುತ್ತೆ. ಸೊ ಹಂಗಾಗಿ ಕೆಲವೊಂದು ಟೈಮ್ ಸಿಂಪಲ್ಲಾಗೆ ಬಿಡಿಸ್ಬಿಡ್ತೀನಿ. ಸೊ ಇನ್ನು ಅಲ್ಲಿದಾಯಿತು, ಹೊಸ್ಲಿಂದೆಲ್ಲ ಮುಗಿಸ್ಕೊಂಡೆ. ಸೊ ಈಗ ಬಾಗಿಲಿಗೆ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಇದು 17ರಿಂದ 9 ರಂಗೋಲಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಿಡಿಸಿದ್ರೆ. ಇದು ಫ್ಲವರ್ ಬೊಕ್ಕೆ ಟೈಪು ಕಾಣುತ್ತೆ, ಫ್ಲವರ್ ಥರನೂ ಕಾಣುತ್ತೆ.
ತುಂಬ ಚೆನ್ನಾಗಿತ್ತು. ಬಟ್ ಚೆನ್ನಾಗೇನೋ ಇತ್ತು, ಬಟ್ ರೋಡ್ ಲೈಟ್ ಇರಲಿಲ್ಲ. ಸೊ ಕತ್ತಲೆ ಅಂದರೆ ಕತ್ತಲೆ. ಪಾಪ ನನ್ನ ಮಗ ಮೊಬೈಲು ಟಾರ್ಚ್ ಇಟ್ಕೊಂಡು ಬೆಳಕು ಇದು ಮಾಡ್ತಾಯಿದ್ದ. ಸೊ ಹಂಗಾಗಿ ಬಿಡಿಸ್ಕೊತಾ ಇದ್ದೆ. ಹಂಗೂ ಸ್ವಲ್ಪ ಇದ್ರದ್ದು ಸೆಲ್ಫಿ ಸ್ಟಿಕ್ಕಲ್ಲೂ ಲೈಟ್ ಇತ್ತು, ಬಟ್ ಅದು ಚಾರ್ಜಿಗೆ ಹಾಕಿರಲಿಲ್ಲ. ಸೊ ಬೇಗ ಚಾರ್ಜ್ ಖಾಲಿ ಆಗಿಬಿಡ್ತು. ಸೊ ಹಂಗಾಗಿ ಎಷ್ಟು ಬೆಳಕಿತ್ತೋ ಅಷ್ಟರಲ್ಲೇ ನೋಡಿಕೊಂಡು ಈಗ ಒಂದು ಸಿಂಪಲ್ಲಾಗಿ ರಂಗೋಲಿ ಬಿಡಿಸ್ಕೊಂಡೆ. ಆ ಬೆಳಕೆಲ್ಲ ಇದ್ದಿದ್ದರೆ ಇನ್ನೂ ಒಂಚೂರು ಚೆನ್ನಾಗಿ ಬಣ್ಣ ಎಲ್ಲ ಬಣ್ಣ ಎಲ್ಲ ಹಾಕ್ಕೊಂಡು ಇನ್ನೂ ಚೆನ್ನಾಗಿ ಬಿಡಿಸ್ಕೊತಿದ್ದೆ. ಸೊ ಬೆಳಕಿಲ್ಲದೆ ಇರೋದ್ರಿಂದ ರಿಸ್ಕ್ ತೊಗೊಳೋದು ಯಾಕೆ ಅಂದ್ಬಿಟ್ಟು ಸಿಂಪಲ್ಲಾಗಿ ಮಾತ್ರ ರಂಗೋಲಿ ಒಂದು ಬಿಡಿಸ್ಕೊಂಡೆ ಅಷ್ಟೇ. ನೀವೆಲ್ಲ ಹೇಗೆ, ನೀವು ಈ ಥರ ನೀವು new year sorry old year ಮುಗಿಯೋಕ್ಕೆ ಮುಂಚೆ ಈ ರೀತಿ ಏನಾದ್ರು ನೀವು ರಾತ್ರಿ ಎಲ್ಲ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಡಿಸೋ ಅಭ್ಯಾಸ ಏನಾದ್ರು ಇದೆಯಾ? ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇದು ರಂಗೋಲಿ ಎಲ್ಲ ಬಿಡಿಸಾದ್ಮೇಲೆ ವಿಷಲ್ ಬರೋವರೆಗೂ, ಅಂದರೆ 12ಗೆ ವಿಷಲ್ ಬರುತ್ತೆ ನಮ್ಮ ಕಡೆ ಎಲ್ಲನೂ. ಸೊ ಅದು ವಿಷಲ್ ಬರೋವರೆಗೂ ನಾವು ಕಾಯ್ತೀವಿ. ಕಾದ್ಮೇಲೆ ಅದು ವಿಷಲ್ ಬಂದಮೇಲೆ ಎಲ್ಲರಿಗೂ ವಿಶ್ ಮಾಡಿಕೊಂಡು ಹಾಗೇ ಮನೇಲಿ ದೇವ್ರ ಪೂಜೆಗಳನ್ನ ಮಾಡ್ಕೊತೀವಿ ನಾವು, ದೀಪ ಹಚ್ತೀವಿ ವಿಷಲ್ ಆಗ್ತಿದ್ದಂಗೆ ನ್ಯೂ ಇಯರ್ ಬಂತು ಅಂತೇಳಿ. ಆ್ಯಕ್ಚುಲಿ ಇದು ನಮಗೆ ನ್ಯೂ ಇಯರ್ ಅಂತ ಬರೋದು ಯುಗಾದಿ ಹಬ್ಬನೇ ನಮ್ಮ ನ್ಯೂ ಇಯರು. ಏನಪ್ಪ ಅಂದರೆ ಇಸ್ವಿ ಚೇಂಜ್ ಆಗುತ್ತಲ್ಲ ಅನ್ನೋದೊಂದು ಇದಕ್ಕೆ ನ್ಯೂ ಇಯರ್ ಅಂತೇಳಿ ಇದು ಮಾಡ್ತಿರೋದು ಅಷ್ಟೇ. ನಮ್ಮ ಹೊಸ ವರ್ಷ ಇರೋದು ಯುಗಾದಿ ಹಬ್ಬದಲ್ಲೇ. ಬೇವು ಬೆಲ್ಲ ತಿಂದಾಗಲೇ ನಮ್ಮ ಹೊಸ ವರ್ಷ ನಮ್ಗಳಿಗೆ. ಸೊ ಈಗ ಇಯರ್ ಇಸ್ವಿ ಚೇಂಜ್ ಆಯ್ತಾ ಇರೋದ್ರಿಂದ ಅದು ಹೆಂಗೆ ಆದರೂ ಅದು ನ್ಯೂ ಇಯರ್ ಅಂತಲೇ ಇದಾಗುತ್ತಲ್ಲ. ಸೊ ಹಂಗಾಗಿ ನಾವು ಈ ಥರ ಮಾಡ್ತೀವಷ್ಟೇ. ಸೊ ಹಾಗೆ ನೋಡಿ, ಹ್ಯಾಪಿ ನ್ಯೂ ಇಯರ್ ಅಂತ ಕೂಡ ಬರೆದೆ, ಅದರಲ್ಲೇ ಬರ್ದು ಸಿಂಪಲ್ಲಾಗಿ ಈ ಕಡೆ ಒಂದು ಆ ಕಡೆ ಒಂದು ದೀಪ ಬಿಡಿಸ್ದೆ. ನೋಡಿ ಈ ರೀತಿ ಇತ್ತು ಫೈನಲ್ಲಾಗಿ ನನ್ನ ರಂಗೋಲಿ. ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ನನಗೇನೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಿಮ್ಗೆ ಹೇಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೆಕ್ಸ್ಟು 12 ಆದಮೇಲೆ ನಾನು ನಿಮಗೆ ಸಿಗ್ತೀನಿ.
Happy new year my YouTube family. ಈಗ 12 ಆಗಿದೆ. ಸೊ ನಾವು ಸಿಂಪಲ್ಲಾಗಿ ಒಂದು ಸಣ್ಣ ಕೇಕ್ ತಂದಿದ್ರು ನನ್ನ ಹಸ್ಬೆಂಡು. ಹಾಯ್ ರೀ, Happy new year.
Hi.
ಅವ್ರ ಪಾಪ ಬೆಳಗ್ಗೆ ಡ್ಯೂಟಿಗೆಲ್ಲ ಹೋಗಿದ್ರು, ಸುಸ್ತಾಗಿದ್ರು, ಮಲ್ಕೊಂಡಿದ್ರು. ಸೊ ಹಂಗಾಗಿ ಮಲ್ಕೋ ನೀನು ಆಮೇಲೆ ಎಬ್ಬಿಸ್ತೀನಿ ಅಂತ ಹೇಳಿದೆ. ಪಾಪ ಈಗ ಎದ್ದಿದ್ದಾರೆ ಅವರು. ನನ್ನ ಮಗ ರೆಡಿ ಇದ್ದಾನೆ, ಅವನಿನ್ನೂ ಮಲಗಿಲ್ಲ. ಸೊ ಬನ್ನಿ ಕೇಕ್ ಕಟ್ ಮಾಡೋಣ. ಬಾರಿ ಬಾ.
ಹಚ್ಚು ಹಚ್ಚು. ನಾನು ಮರ್ತೇ ಬಿಟ್ಟಿದ್ದೀನಿ ಫ್ರೆಂಡ್ಸ್. ನನ್ನ ಮಗ ಅದು ಹಚ್ಚೇ ಇಲ್ಲ, ಹಚ್ತೀನಿ ಇರಮ್ಮ ಅಂತವನೇ ಸಮಯ ನಿಧಾನಕ್ಕೆ. Wow, happy new year my family.
ಕರ.
ಹ್ಞೂ.
ನೀನು ಕಟ್ ಮಾಡು.
ಮಾಡ್ರಿ ಮಾಡ್ರಿ.
ನೀನು. ಕೈ.
ಕಟ್ ಮಾಡಬೇಕಾದ್ರೆ ವೀಡಿಯೋನೇ ಆನ್ ಮಾಡಿರಲಿಲ್ಲ friends. So front back camera ಇತ್ತು. ಸೊ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಾಗ ವೀಡಿಯೋನೇ ಆನ್ ಮಾಡಲಿಲ್ಲ, ಸೊ ಸಾರಿ.
ಹ್ಯಾಪಿ new year ಮಗ.
ಇನ್ನು ಫ್ರಂಟ್ ಕ್ಯಾಮ್ರಾದಲ್ಲಿ ಟಾರ್ಚ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ.
ನಾವು ಸಿಂಪಲಾಗಿ ಮಾಡ್ಕೊಂಡ್ವಿ ಫ್ರೆಂಡ್ಸ್. ನಮ್ಮಲ್ಲಿ ಪಾರ್ಟಿ ಗೀಟಿ ಅವೆಲ್ಲ ಏನಿಲ್ಲ. ನಾವು ಫ್ಯಾಮಿಲಿ ಮೂರು ಜನ ಇದ್ದೀವಿ, ಸಿಂಪಲಾಗಿ ಮಾಡ್ಕೊಂಡ್ವಿ.
ನಿಲ್ಸು.
ರೀ, happy new year. Okay friends, ಇನ್ನೊಂದು ಸರ್ತಿ ಎಲ್ಲರಿಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ happy new year. Okay friends, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ನನ್ನ ಈ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thanks for watching. ಹಾಗೆಯೇ ಹಿಂದಿನ ವರ್ಷದ ಕಹಿ ನೆನಪುಗಳೆಲ್ಲ ಮರೆತು ಮುಂದಿನ ಸಿಹಿ ದಿನಗಳನ್ನು ನೆನೆಯಿರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.